ದ್ಯಾಂಪುರ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ ಅಭಿವೃದ್ಧಿಗಾಗಿ ಗ್ರಾಮಸ್ಥರ ಕಾರ್ಯ ಶ್ಲಾಘನೀಯ: ರಾಮರಾವ್ ಜಗತಾಪ್. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ದ್ಯಾಂಪುರದ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಒಂದು ತಿಂಗಳ ಪರ್ಯಂತ ಪೂಜಾ ಕಾರ್ಯಕ್ರಮಗಳು ಅತ್ಯಂತ ವಿಧಿವಿಧಾನಗಳಿಂದ ನೆರವೇರಿಸಿದ್ದರು. ಮಂಗಳವಾರ ದಿವಸ ಶ್ರೀ ಮಂಜುನಾಥ ಸ್ವಾಮಿಗೆ ಪ್ರಾತಃ ಕಾಲದಲ್ಲಿ ವಿಶೇಷ ಅಭಿಷೇಕ ಪೂಜಾ ವಿಧಾನಗಳನ್ನು ಗ್ರಾಮದಲ್ಲಿ ಕಲ್ಲಯ್ಯ ಹಿರೇಮಠ ನೆರವೇರಿಸಿದರು. ನಂತರ ಶ್ರೀ ಮಂಜುನಾಥ ಸ್ವಾಮಿ ಭಾವಚಿತ್ರವನ್ನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನ ನಡೆಸಲಾಯಿತು. ನಂತರ ದೇವಸ್ಥಾನದಲ್ಲಿ ಮಹಾಮಂಗಳಾರತಿ ಪೂಜೆಯೊಂದಿಗೆ ಪ್ರಸಾದವನ್ನ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮದ ಮುಖಂಡರಾದ ರಾಮರಾವ್ ಜಗತಾಪ್ ಮಾತನಾಡಿ, ನಮ್ಮ ದೇವಸ್ಥಾನವು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಸ್ಥಾಪನೆಗೊಳ್ಳಲು ಗ್ರಾಮದ ಸಕಲ ಸದ್ಭಕ್ತರು ಸಹಾಯ ಮತ್ತು ಹೊಂದಾಣಿಕೆಯಿಂದಲೇ ಸಾಧ್ಯವಾಯಿತು ಎಂದು ಶ್ಲಾಘಿಸಿದರು. ಪುರೋಹಿತ ಕಾರ್ಯಕ್ರಮ ನೆರವೇರಿಸಿ ನಂತರ ಮಾತನಾಡಿದ ಕಲ್ಲಯ್ಯ ಹಿರೇಮಠ್, ಈ ಮೊದಲು ಅಂದರೆ ಇಪ್ಪತ್ತೈದು ವರ್ಷಗಳ ಹಿಂದೆ ದ್ಯಾಂಪುರ ಗ್ರಾಮದ ಈ ಸ್ಥಳದಲ್ಲಿ ದೇವಸ್ಥಾನ ಸ್ಥಾಪಿಸಬೇಕು ಎಂದು ಐದು ಕಲ್ಲುಗಳನ್ನ ಮಾತ್ರ ಇಟ್ಟು ಪೂಜೆ ಸಲ್ಲಿಸುತ್ತಾ ಬಂದಿದ್ದು, ಇದೇ ಸ್ಥಳದಲ್ಲಿ ದೊಡ್ಡ ಮಟ್ಟದಲ್ಲಿ ದೇವಸ್ಥಾನವನ್ನ ಸ್ಥಾಪಿಸಿದ್ದು ಖುಷಿಯಾಗಿದೆ ಎಂದರು. ನಂತರ ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೂ ಅನ್ನ ಪ್ರಸಾದವನ್ನ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಬಸವರಾಜ ಬೇಡ್ನಾಳ್, ನಾಗಯ್ಯ ಸಾರಂಗಮಠ, ಮುದಿಯಪ್ಪ ಚಂದಾಲಿಂಗಪ್ಪ ಬಿ ಮಾಲ್ಗಿತ್ತಿ, ಕರ್ನಾಟಕ ರಾಜ್ಯ ಧಾರ್ಮಿಕ ಪದ್ಧತಿ ಆಚರಣೆಗಳ ಅಭಿವೃದ್ಧಿ ರಾಜ್ಯಾಧ್ಯಕ್ಷರು ಶೇಖರಯ್ಯ ಸಸಿಮಠ, ಗವಿಸಿದ್ದಯ್ಯ ಚಂಡೂರು, ಗುಂಡಯ್ಯ ಶಿರೂರಮಠ, ಬಾಬುಗೌಡ, ರಾಜಶೇಖರ್ ಬಾಳಪ್ಪ, ಮರಡಿ ಮಂಜುನಾಥ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Channayya Hiremath, N K S T V four news, Kukanur.
ದ್ಯಾಂಪುರ ಗ್ರಾಮದ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಇಲ್ಲಿ ನಿವಾಸಿಗಳು ಏನ್ ಮಾಡಿದ್ರ ಅಂದ್ರ ಒಂದು ಸಣ್ಣ ಪ್ರಾರ್ಥನೆ ಮಾಡಿ ಸ್ವಲ್ಪ ಇಲ್ಲೇ ಒಂದು ಐದು ಕಲ್ಲು ಇಟ್ಟು ಮಂಜುನಾಥ ಸ್ವಾಮಿ ಮಾಡ್ಬೇಕಂತಂದು ಎಲ್ಲಾರ ನಿರ್ಧಾರ ಮಾಡಿದ್ರ. ಆವತ್ತಿಂದ ಇವಾಗ ಸ್ವಲ್ಪ ದಿನದೊಳಗೆ ಅಷ್ಟ ಸಣ್ಣ ಗುಡಿ ಕಲ್ಲು ಕಟ್ಕೊಂಡು ಗುಡಿ ಮಾಡಿದ್ರ. ಅದರ ಇಲ್ಲಿನ ಎಲ್ಲರ ಪರಿಶ್ರಮದಿಂದ ಈ ಮಟ್ಟಕ್ಕೆ ಬೆಳತಂದು ಇಲ್ಲಿ ಎಲ್ಲ ನಾಗರಿಕರ ಸಹಕಾರ, ಹಿರಿಯರು ಎಲ್ಲ ಸಹಕಾರ ಕೊಟ್ಟರೆ ಈ ಗುಡಿನ ಸ್ಥಾಪನೆ ಮಾಡಿದ್ವಿ. ಹೋದ ವರ್ಷ ಮಾಡಿದ್ವಿ. ಈ ಹೋದ ವರ್ಷ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತೆಂಟನೇ ತಾರೀಕು ಆಗಸ್ಟ್ ತಿಂಗಳದಾಗ ಶ್ರಾವಣದಾಗ ಈ ಗುಡಿ ಓಪನಿಂಗ್ ಮಾಡಿ ನಿರಂತರ ರುದ್ರಾಭಿಷೇಕವನ್ನ ನಲವತ್ತೆಂಟು ದಿವಸ ಮಂಜುನಾಥ ಸ್ವಾಮಿಗೆ ಅಭಿಷೇಕ ಮಾಡಿದ್ವಿ. ಪ್ರತಿ ವರ್ಷನೂ ಇದು ನಿರಂತರವಾಗಿರ್ತೈತಿ. ಪ್ರತಿ ಶ್ರಾವಣ ಮಾಸದಾಗ ಮೂರ್ತಿಗೆ, ಮಂಜುನಾಥ ಸ್ವಾಮಿ ಮೂರ್ತಿಗೆ ಆ ಅಭಿಷೇಕ ಇರ್ತೈತಿ ಪ್ರತಿ ತಿಂಗಳು. ಮತ್ತೆ ಲಾಸ್ಟ್ ಶ್ರಾವಣ ಸೋಮವಾರ ಪಾಡ್ಯ ಏನ್ ಬರ್ತಲ್ಲ, ಆ ಪಾಡ್ಯ ದಿನ ನಾವು ಮುಕ್ತಾಯಗೊಳಿಸಿ ಇಲ್ಲೆಲ್ಲ ಅನ್ನ ಸಂತರ್ಪಣೆ ಮಾಡಿ ಆ ಎಲ್ಲ ಕಾರ್ಯಕ್ರಮ ನಡೆಸ್ಕೊಡ್ತೀವಿ. ಇದೆಲ್ಲರ ಬಹಳ ಅಚ್ಚುಕಟ್ಟಾಗಿ ಒಕ್ಕಟ್ಟಿಂದ ಯಾರು ಮಾಡ್ತಾರೆ, ಎಲ್ಲ ಒಮ್ಮನಸ್ಸಿನಿಂದ ಅದಾರ, ಎಲ್ಲ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ. ಇದೇ ರೀತಿ ಪರಂಪರೆ ಮುಂದುವರಿತೈತೆ ಅಂತ ಹೇಳಿ ಮಂಜುನಾಥ ಎಲ್ಲರಿಗೆ ಒಳ್ಳೇದು ಮಾಡಲಿ.